ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಪ್ರಥಮ ಬಾರಿಗೆ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವರನ್ನ ಹೃನ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ರಾಮನಗರ ಜಿಲ್ಲಾ ಅಖಿಲ ಭಾರತ ವೀರಶೈವ ಮಹಾಸಭಾದ ಚುನಾವಣೆಯಲ್ಲಿ ಸ್ಪರ್ಧಿಸಿರುವಂಥ ಲೋಹಿತ್ ಕುಮಾರ್ ಅವರಿಗೆ ಸಮಾಜ ಬಾಂಧವರು ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ತಮ್ಮ ಅಮೂಲ್ಯವಾದ ಮತಗಳನ್ನು ಅವರಿಗೆ ಕೊಟ್ಟು ಈ ಜಿಲ್ಲೆಯ ಅಭಿವೃದ್ಧಿಗೆ ಮತ್ತು ಸಮಾಜದ ಏಳಿಗೆಗೆ ಸಹಕರಿಸಿ ಅವರನ್ನು ಜಯಶೀಲನಾಗಿ ಮಾಡಬೇಕೆಂದು ನಾವು ಕೇಳ್ಕೊತಾ ಇದ್ದೀವಿ.
ಮಹಾಸಭಾ ಜಿಲ್ಲಾ ಅಧ್ಯಕ್ಷರು ಮತ್ತು ನಿರ್ದೇಶಕರಿಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಸಮಾಜದ ಎಲ್ಲ ಜವಾಬ್ದಾರಿ ಹೊತ್ಕೊಂಡು ರಾಮನಗರ ಜಿಲ್ಲೆಯಲ್ಲಿ ಒಂದು ಭವನ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿದ್ದಾರೆ. ರಾಮನಗರ ಜಿಲ್ಲೆಯಲ್ಲಿ ವೀರಶೈವ ಭವನ ಇರಬೇಕಾಗಿತ್ತು. ಈಗ ಮಾಗಡಿ ತಾಲೂಕಲ್ಲಿ ನಮ್ಮ ಶಿವಪ್ಪರು ಒಂದು ಭವನ ಮಾಡಿದ್ದಾರೆ. ಹಾಗೆ ಜಿಲ್ಲಾ ಮಟ್ಟದಲ್ಲಿ ಒಂದು ಭವನ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರೆ. ನೀವೆಲ್ಲರೂ ಕೂಡ ಅವರಿಗೆ ಸಹಕಾರವನ್ನು ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಮಠಾಧಿಪತಿಗಳು ಮತ್ತು ಮತದಾರರು ಎಲ್ಲರೂ ಸಹ ಅವರಿಗೆ ಪೂರ್ಣ ಬೆಂಬಲವನ್ನು ಕೊಟ್ಟು ಅವರನ್ನು ಉತ್ತಮವಂತಹ ರೀತಿಯಲ್ಲಿ ಜಿಲ್ಲಾ ಅಧ್ಯಕ್ಷರನ್ನಾಗಿ ಮಾಡಿ ಸಂಪೂರ್ಣ ಅಂತ ಹೇಳ್ತಾ ನಮ್ಮ ಆಶೀರ್ವಾದ ಸಂಪೂರ್ಣವಾಗಿರುತ್ತದೆ ಲೋಹಿತಾಶ್ವರವರಿಗೆ, ಲೋಹಿತ್ ಕುಮಾರ್ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ. ಖಂಡಿತವಾಗಿಯೂ ಅವರ ತಂಡ ಜಯಗಳಿಸುತ್ತೆ ಅನ್ನೋ ಒಂದು ಅಭಿಲಾಷೆಯನ್ನು ಇಟ್ಟುಕೊಂಡು ನೀವೆಲ್ಲರೂ ಸಹ ಒಗ್ಗಟ್ಟಿನಿಂದ ಕೆಲಸ ಮಾಡಿ ನಮ್ಮ ವೀರಶೈವ ಮತವನ್ನು ಮುಂದಕ್ಕೆ ಘಟ್ಟವನ್ನು ಮುಂದಕ್ಕೆ ತರಬೇಕು ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡಿರೋದಕ್ಕೆ ನೀವೆಲ್ಲರೂ ಆಕಾಂಕ್ಷಿಗಳಾಗಿ ದುಡಿಬೇಕು ಅವರಿಗಾಗಿ, ಮತ್ತು ಅವರು ಅದೇ ಆಕಾಂಕ್ಷಿಗಳಾಗಿದ್ದಾರೆ. ನಿಜವಾಗಿಯೂ ಸಹ ಇದು ಒಂದು ಹರ್ಷದಾಯಕ ಸಂಗತಿ ಅಂತ ನಾನಾದರೂ ಭಾವಿಸ್ತಾ.
ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ರಾಮನಗರ ಈ ಅಧ್ಯಕ್ಷ ಸ್ಥಾನಕ್ಕೆ ತಿಂಗಳ 21/7/2024ರಂದು ಭಾನುವಾರ ಬೆಳಿಗ್ಗೆ 10 ಗಂಟೆಗೆ ನಡೀತಕ್ಕಂತಹ ಒಂದು ಚುನಾವಣೆಯಲ್ಲಿ ಲೋಹಿತ್ ಕುಮಾರ್ ಮತ್ತು ಅವರ ಅಂಗಡಿಗರು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಇವರಿಗೆ ಉತ್ತಮವಾಗಿರ್ತಕ್ಕಂತಹ ಮತವನ್ನು ನೀಡಿ ಇವ್ರನ್ನ ಆಯ್ಕೆ ಮಾಡುವುದು ತುಂಬ ಸಂತೋಷ. ಅಂದರೆ ಸಮಾಜದ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಗಳನ್ನು ಆರಿಸ್ತಕ್ಕಂಥದ್ದು ಸಮಾಜದ ಕರ್ತವ್ಯ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ರಾಮನಗರ.
ಬಿ.ಜಿ.ಲೋಹಿತ್ ಕುಮಾರ್, ಕ್ರಮ ಸಂಖ್ಯೆ 2.
ಜಿಲ್ಲಾಧ್ಯಕ್ಷರ ಅಭ್ಯರ್ಥಿಯಾಗಿರತಕ್ಕಂತಹವರು, ಇವರ ಸಹಮತ ಇವರೆಲ್ಲರಿಗೂ ಕೂಡ, ಇವರ ಸರ್ವ ನಿರ್ದೇಶಕರುಗಳ ಎಲ್ಲರಿಗೂ ಕೂಡ ಸಮಾಜದ ಸೇವೆ ಮಾಡತಕ್ಕಂತಹ ದಾರಿಗೆ ಅನುವು ಮಾಡಿಕೊಡ್ತಕ್ಕಂತಹದ್ದು ಮತ ಬಾಂಧವರದು. ನೀವೆಲ್ಲರೂ ಕೂಡ ಅವರನ್ನ ಆಯ್ಕೆ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಮತ್ತೊಮ್ಮೆ ಗುರುಗಳ ಆಶೀರ್ವಚನದಲ್ಲಿ, ಆಶೀರ್ವಾದದ ರೂಪದಲ್ಲಿ ಅವರಿಗೆ ಹಾರಿಸ್ತಾ ಇದ್ದೀವಿ. ಒಳ್ಳೆಯದಾಗಲಿ.
ಈ ದಿನ ನಮ್ಮ ವೀರಶೈವ ಮಹಾಸಭೆಯ ಚುನಾವಣಾ ಪ್ರಚಾರಕ್ಕಾಗಿ ಬಂದಿರುವಂಥ ಲೋಹಿತ್ ಮತ್ತು ಅವರ ತಂಡದವರೇ, ಸಜ್ಜನ ಸಮಾಜ ಬಂಧುಗಳೇ, ಮಾತೆಯರೇ, ಈ ದಿನ ನಮ್ಮ ಈ ಭಾಗದಲ್ಲಿ ಏನು ಬರ್ತವೆ ಅನೇಕ ಹತ್ತಾರು ಊರುಗಳು, ಆ ಊರಿನ ಎಲ್ಲ ನಮ್ಮ ಸಮಾಜದ ಮುಖಂಡರನ್ನ ನಾನೇ ನೇರವಾಗಿ ಭೇಟಿ ಮಾಡಿ ಅವರ ಏನು ಓಟುಗಳಿದೆ ಆ ಓಟನ್ನು ಲೋಹಿತ್ ಅವರ ತಂಡಕ್ಕೆ, ಲೋಹಿತ್ ಅವರ ಅಧ್ಯಕ್ಷರು ಮಾಡಲಿಕ್ಕೆ ನಮ್ಮಿಂದ ಏನು ಸಹಕಾರ ಆಗುತ್ತದೆ, ನಮ್ಮ ಮಠದ ವತಿಯಿಂದ ನಮ್ಮಿಂದ ಸಂಪೂರ್ಣ ಸಹಕಾರ ಲೋಹಿತ್ ಅವರಿಗಿದೆ. ಇದರ ಬಗ್ಗೆ ಎರಡು ಮಾತು ಬೇಡ, ನೀವೆಲ್ಲರೂ ಒಮ್ಮತವಾಗಿ ನಿಂತು ಸಹಕಾರ ಮಾಡಿರಿ. ಲೋಹಿತ್.
ರಾಮನಗರ ತಾಲೂಕಲ್ಲಿ ಹಂಗಿಲ್ಲ, ಬಹಳ ಜನ ಲಿಂಗಾಯತರು ಇರೋದ್ರಿಂದ ಮತ್ತೆ ಮಾಗಡಿಯಲ್ಲೂ ತುಂಬಾ ಜನ ಲಿಂಗಾಯತರು ಇರೋದ್ರಿಂದ ವ್ಯವಸ್ಥೆ ನಡೀಲಿ, ಒಳ್ಳೇದಾಗಲಿ. ನೀವು ಸೇವೆ ಮಾಡುವಂತ ಜನ ಆಯ್ಕೆ ಮಾಡಲಿ. ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡೋದು, ನಮ್ಮ ಗುರುಗಳಲ್ಲಿ ಪ್ರಾರ್ಥನೆ ಮಾಡೋದು ಇಷ್ಟೇ, ಈ ಸಮಾಜಕ್ಕೆ ಯಾರು ಸೇವೆ ಮಾಡ್ತಾರೆ ನಿಸ್ವಾರ್ಥವಾಗಿ, ನನಗೆ ಗೊತ್ತಿದೆ ಯಾರು ಸೇವೆ ಮಾಡ್ತಾರೆ ಅಂತ, ಅದನ್ನ ನಾನು ಹೇಳಿಕ್ ಬರೋದಿಲ್ಲ ಈಗ ಪಬ್ಲಿಕ್ ಅಲ್ಲಿ. ಆ ಸೇವೆ ಮಾಡುವಂಥವ್ರು ಆಯ್ಕೆ ಆಗಲಿ, ಅದು ಆಶೀರ್ವಾದ ಯಾವಾಗಲೂ ಇರುತ್ತೆ. ಆಯ್ಕೆ ಆದಂಥವ್ರು ಬೆನ್ನೆಲುಬಾಗಿ ನಾವು ನಿಂತ್ಕೊಂಡು ಅವರಿಗೆ ಸಹಕಾರವನ್ನು ಕೊಡುವಂತ ಕೆಲಸವನ್ನು ನಾವು ಮಾಡ್ತೀವಿ.
ಮಠಾಧಿಪತಿಗಳು ಮತ್ತು ಮತದಾರರು ಎಲ್ಲರೂ ಸಹ ಅವರಿಗೆ ಪೂರ್ಣ ಬೆಂಬಲವನ್ನು ಕೊಟ್ಟು ಅವರನ್ನು ಉತ್ತಮವಂತಹ ರೀತಿಯಲ್ಲಿ ಜಿಲ್ಲಾ ಅಧ್ಯಕ್ಷರನ್ನಾಗಿ ಮಾಡಿ ಸಂಪೂರ್ಣ ಅಂತ ಹೇಳ್ತಾ ನಮ್ಮ ಆಶೀರ್ವಾದ ಸಂಪೂರ್ಣವಾಗಿರ್ತದೆ ಲೋಹಿತಾಶ್ವರವರಿಗೆ, ಲೋಹಿತ್ ಕುಮಾರ್ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ. ಖಂಡಿತವಾಗಿಯೂ ಅವರ ತಂಡ ಜಯಗಳಿಸುತ್ತೆ ಅನ್ನೋ ಒಂದು ಅಭಿಲಾಷೆಯನ್ನು ಇಟ್ಟುಕೊಂಡು ಎಲ್ಲರೂ ನೀವೆಲ್ಲರೂ ಸಹ ಒಗ್ಗಟ್ಟಿನಿಂದ ಕೆಲಸ ಮಾಡಿ ನಮ್ಮ ವೀರಶೈವ ಮತವನ್ನು ಮುಂದಕ್ಕೆ, ಘಟ್ಟವನ್ನು ಮುಂದಕ್ಕೆ ತರಬೇಕು ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡಿರೋದಕ್ಕೆ ನೀವೆಲ್ಲರೂ ಆಕಾಂಕ್ಷಿಗಳಾಗಿ ದುಡಿಬೇಕು ಅವ್ರಿಗಾಗಿ, ಮತ್ತು ಅವರು ಅದೇ ಆಕಾಂಕ್ಷಿಗಳಾಗಿದ್ದಾರೆ. ನಿಜವಾಗಿಯೂ ಸಹ ಇದು ಒಂದು ಹರ್ಷದಾಯಕ ಸಂಗತಿ ಅಂತ ನಾನಾದರೂ ಭಾವಿಸ್ತಾ,
ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ರಾಮನಗರ ಈ ಅಧ್ಯಕ್ಷ ಸ್ಥಾನಕ್ಕೆ ತಿಂಗಳ 21/7/2024ರಂದು ಭಾನುವಾರ ಬೆಳಿಗ್ಗೆ 10 ಗಂಟೆಗೆ ನಡೀತಕ್ಕಂತಹ ಒಂದು ಚುನಾವಣೆಯಲ್ಲಿ ಲೋಹಿತ್ ಕುಮಾರ್ ಮತ್ತು ಅವರ ಅಂಗಡಿಗರು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಇವರಿಗೆ ಉತ್ತಮವಾಗಿರ್ತಕ್ಕಂತಹ ಮತವನ್ನು ನೀಡಿ ಇವ್ರನ್ನ ಆಯ್ಕೆ ಮಾಡುವುದು ತುಂಬ ಸಂತೋಷ. ಅಂದರೆ ಸಮಾಜದ ಕಳಕಳಿ ಇರ್ತಕ್ಕಂಥ ವ್ಯಕ್ತಿಗಳನ್ನು ಆರಿಸ್ತಕ್ಕಂಥದ್ದು ಸಮಾಜದ ಕರ್ತವ್ಯ.
ಮಹಾಸಭಾ ಜಿಲ್ಲಾ ಅಧ್ಯಕ್ಷತೆ ಮತ್ತು ನಿರ್ದೇಶಕರಿಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಸಮಾಜದ ಎಲ್ಲ ಜವಾಬ್ದಾರಿ ಹೊತ್ಕೊಂಡು ರಾಮನಗರ ಜಿಲ್ಲೆಯಲ್ಲಿ ಒಂದು ಭವನ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿದ್ದಾರೆ. ರಾಮನಗರ ಜಿಲ್ಲೆಯಲ್ಲಿ ವೀರಶೈವ ಭವನ ಇರಬೇಕಾಗಿತ್ತು. ಈಗ ಮಾಗಡಿ ತಾಲೂಕಲ್ಲಿ ನಮ್ಮ ಶಿವಪ್ಪನವರು ಒಂದು ಭವನ ಮಾಡಿದ್ದಾರೆ. ಹಾಗೆ ಜಿಲ್ಲಾ ಮಟ್ಟದಲ್ಲಿ ಒಂದು ಭವನ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರೆ. ನೀವೆಲ್ಲರೂ ಕೂಡ ಅವರಿಗೆ ಸಹಕಾರವನ್ನು ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ರಾಮನಗರ.
ಬಿ.ಜಿ. ಲೋಹಿತ್ ಕುಮಾರ್ ಕ್ರಮ ಸಂಖ್ಯೆ 2.
ಜಿಲ್ಲಾಧ್ಯಕ್ಷರ ಅಭ್ಯರ್ಥಿಯಾಗಿರ್ತಕ್ಕಂತಹವರು, ಇವರ ಸಹಮತ, ಇವರೆಲ್ಲರಿಗೂ ಕೂಡ, ಇವರ ಸರ್ವ ನಿರ್ದೇಶಕರುಗಳ ಎಲ್ಲರಿಗೂ ಕೂಡ ಸಮಾಜದ ಸೇವೆ ಮಾಡತಕ್ಕಂತಹ ದಾರಿಗೆ ಅನುವು ಮಾಡಿಕೊಡ್ತಕ್ಕಂತಹದ್ದು ಮತಬಾಂಧವರದು. ನೀವೆಲ್ಲರೂ ಕೂಡ ಅವ್ರನ್ನ ಆಯ್ಕೆ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಮತ್ತೊಮ್ಮೆ ಗುರುಗಳ ಆಶೀರ್ವಚನದಲ್ಲಿ, ಆಶೀರ್ವಾದದ ರೂಪದಲ್ಲಿ ಅವರಿಗೆ ಹರಿಸ್ತಾ ಇದ್ದೀವಿ. ಒಳ್ಳೆಯದಾಗಲಿ.
ಅವರ ಎಲ್ಲ ಟೀಮ್ ಅವರು ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಅಧ್ಯಕ್ಷಕ್ಕೆ ಮತ್ತು ನಿರ್ದೇಶಕರಿಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಸಮಾಜದ ಎಲ್ಲ ಜವಾಬ್ದಾರಿ ಹೊತ್ಕೊಂಡು ರಾಮನಗರ ಜಿಲ್ಲೆಯಲ್ಲಿ ಒಂದು ಭವನ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿದ್ದಾರೆ. ರಾಮನಗರ ಜಿಲ್ಲೆಯಲ್ಲಿ ವೀರಶೈವ ಭವನ ಇರಬೇಕಾಗಿತ್ತು. ಈಗ ಮಾಗಡಿ ತಾಲೂಕಲ್ಲಿ ನಮ್ಮ ಶಿವರಪ್ಪನವರು ಒಂದು ಭವನ ಮಾಡಿದ್ದಾರೆ. ಹಾಗೆ ಜಿಲ್ಲಾ ಮಟ್ಟದಲ್ಲಿ ಒಂದು ಭವನ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರೆ. ನೀವೆಲ್ಲರೂ ಕೂಡ ಅವರಿಗೆ ಸಹಕಾರವನ್ನು ಕೊಡಿ ಅಂತ ಹೇಳ್ತಾ ಇದ್ದೇನೆ.
ಒಂದೇ ಧರ್ಮ, ಒಂದೇ ಕುಲವು ನಾವು ಎನ್ನುತ್ತಾ, ವೀರಶೈವ ಲಿಂಗಾಯತರು ಒಂದೇ ಎನ್ನುವ. ಅರೆರೆರೆರೆರೆ, ಒಂದೇ ಧರ್ಮ, ಒಂದೇ ಕುಲವು ನಾವು ಎನ್ನುತ್ತಾ, ವೀರಶೈವ ಲಿಂಗಾಯತರು ಒಂದೇ ಎನ್ನುವ. ರೇಣುಕಾದಿ ಪಂಚಾಚಾರ್ಯ ಗುರುಗಳ ನಮಿಸೋಣ, ಬಸವಾದಿ ಶರಣರನ್ನು ಶಿರಬಾಗಿ ಸ್ಮರಿಸೋಣ. ಕುಲವೊಂದೇ, ಗುಡಿಯೊಂದೇ, ನುಡಿಯೊಂದೇ, ನಾಡೊಂದೇ, ನಾ ಬೇರೆ ನೀ ಬೇರೆ ಅನ್ನೋದ ತಡೆ ಹಿಂದೆ. ಒಂದೇ ದೇಹದ ಎರಡು ಕಣ್ಗಳು ಬೇರೆಯಾಗೋದುಂಟೆ? ಸೂರ್ಯ ಚಂದ್ರರು ಇರುವವರೆಗೂ ನಮ್ಮ ನಂಟು ಮುರಿಯೋದುಂಟೆ?
ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ, ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ.
ಒಂದೇ ಧರ್ಮ, ಒಂದೇ ಕುಲವು ನಾವು ಎನ್ನುತ್ತಾ, ವೀರಶೈವ ಲಿಂಗಾಯತರು ಒಂದೇ ಎನ್ನುವ.
ಬದಲಾದ ಕಾಲ ಮತ್ತೆ ತಿರುಗಿಸೋಣ, ಒಂದಾಗಿ ಧರ್ಮದ ತೇರ ಎಳೆಯೋಣ, ಎಲ್ಲ ಪೀಠವನ್ನು ಬಾಗಿ ನಮಿಸೋಣ, ಗುರು ವಿರಕ್ತರು ಒಂದೇ ಎಂದು ಸಾರೋಣ.
ಮಂತ್ರವೇ ನಮ್ಮ ಶ್ವಾಸದಲ್ಲಿ, ಇದು ತಿಳಿದು ನಡೆದರೆ ಶಾಂತಿಯು ಬಾಳಲ್ಲಿ. ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ, ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ.
ಒಂದೇ ಧರ್ಮ, ಒಂದೇ ಕುಲವು ನಾವು ಎನ್ನುತ್ತಾ, ವೀರಶೈವ ಲಿಂಗಾಯತರು ಒಂದೇ ಎನ್ನುವ. ಒಂದೇ ಧರ್ಮ, ಒಂದೇ ಕುಲವು ನಾವು ಎನ್ನುತ್ತಾ, ವೀರಶೈವ ಲಿಂಗಾಯತರು ಒಂದೇ ಎನ್ನುವ. ರೇಣುಕಾದಿ ಪಂಚಾಚಾರ್ಯ ಗುರುಗಳಿಗೆ ನಮಿಸೋಣ, ಕಲಿಪುರುಷ ಜಗದ್ಗುರುಗಳನ್ನು ದರ್ಶನ ಪಡೆಯೋಣ. ಕುಲವೊಂದೇ, ಗುಡಿಯೊಂದೇ, ನುಡಿಯೊಂದೇ, ನಾಡೊಂದೇ, ನಾವು ಬೇರೆ ನೀ ಬೇರೆ ಅನ್ನೋರ.